ಉತ್ತರ ಸಿಕ್ಕಿಲ್ಲ. ಇವರ ಬುಕ್ ತರಿಸಿ ನೋಡಿದಾಗ ಭಾಗವತ ಪುರಾಣ ಒಂದನೇ ಭಾಗ, ಇದು ಒಂದು ನೂರ ನಲವತ್ತ ಐದನೇ ಪೇಜ್ ನಂಬರ್ ಉತ್ತರ ಕೊಟ್ಟಾರ. ಇವರ ಕೇಳಿರ್ತಕ್ಕಂಥ ಪ್ರಶ್ನೆಗೆ ತಮ್ಮದಕ್ಕೆ ತಾವು ಉತ್ತರ ಕೊಟ್ರ, ಉತ್ತರ ಸರಿಯದ, ಅವರು ಹೊಡೆದಿಲ್ಲ, ಅವ್ರಿಗೆ ಪಾಯಿಂಟ್ ಹೋಗಿಲ್ಲ. ಎರಡನೇ ಪ್ರಶ್ನೆ, ಯಾವಳು ಏನಾಯುಧದಿಂದ ಏನವು ದಾನವರು ತುಂಡು ತುಂಡು ಮಾಡಲ್ಪಟ್ಟರು ಅನ್ನುವಂತ ಪ್ರಶ್ನೆ ಮಾಡ್ಯಾರ ಕೌಜಲಗಿ ಅವರು. ಅದು ಎದರಾಗ ಮಾಡ್ಯಾರ ಅಂದ್ರೆ ಮಾರ್ಕಂಡೇಯ ಪುರಾಣ ಒಂದನೇ ಭಾಗ ಅಂಬ್ರೈ ಮಠ ಅನ್ನುವಂತ ಲೇಖಕರ ಬರೆದ ಬುಕ್ನ್ಯಾಗ ಮಾಡ್ಯಾರ, ತೊಂಬತ್ನಾಲ್ಕನೇ ಪೇಜ್ ನಂಬರ್ ಒಳಗ. ಅದಕ್ಕ ಸುಲ್ತಾನ್ಪುರದಾಗ ಉತ್ತರ ಸಿಕ್ಕಿಲ್ಲ, ಪಾಯಿಂಟ್ ಹೋಗಿಲ್ಲ. ಮೂರನೇ ಪ್ರಶ್ನೆ ಯಾವಂದ್ರ, ನಿನಗೆ ಏನಸ್ಕರಿಸುವೆನೆಂದು ಏನಮಿಸಲು ಯಾವಳು ಆತನಿಗಿಂತೆಂದಳು ಅಂತೇಳಿ ಪ್ರಶ್ನೆ ಮಾಡ್ಯಾರ ಕೌಜಲಗಿ ಅವರು. ಸುಲ್ತಾನ್ಪುರದವ್ರಿಗೆ ಅದಕ್ಕೆ ಉತ್ತರ ಸಿಕ್ಕಿಲ್ಲ. ಇವ್ರ ಕಡೆ ಬುಕ್ ತರಿಸಿ ನೋಡಿದಾಗ ಸ್ಕಂದ ಪುರಾಣ ಭಾಗ ಮೂರು ಒಂದು ನೂರ ನಲವತ್ತೆರಡನೇ ಪೇಜ್ ನರಸಿಂಹ ಪ್ರಶ್ನೆ ಯಾವಂದ್ರ, ನಾನೂರು ಏನೋ ಹಿನಿ ಸೇನೆಯು ಬಳಸಿ ಏಳುತ್ತಿರಲು ಆ ಯುವರಾಜ ಯಾವನು ಮಹತ್ತರವಾದ ಪರಾಕ್ರಮದಿಂದ ವರ್ಧಿಸಿದನು ಅಂತೇಳಿ ಪ್ರಶ್ನೆ ಮಾಡ್ಯಾರು. ಬ್ರಹ್ಮಾಂಡ ಪುರಾಣ ಉತ್ತರಾರ್ಧದೊಳಗೆ ಎನ್ ಗಂಗಾಧರ ಶಾಸ್ತ್ರಿ ಅವರು ಬರೆದ ಬುಕ್ ಮೂರ್ನೂರ ಐವತ್ತೊಂಬತ್ತನೇ ಪೇಜ್ ನಂಬರ್ ಒಳಗೆ ಉತ್ತರ ಪ್ರಶ್ನೆ ಮಾಡ್ಯಾರ ಕೌಜಲಗಿ ಅವರು. ಪ್ರಶ್ನೆ ಸರಿ ಅದ, ಆದ್ರ ಸುಲ್ತಾನ್ಪುರದಾಗ ಉತ್ತರ ಸಿಕ್ಕಿಲ್ಲ, ಪಾಯಿಂಟ್ ಹೋಗಿಲ್ಲ. ಇನ್ನ ಐದನೇ ಪ್ರಶ್ನೆ ಯಾವಪ್ಪ ಅಂತಂದ್ರ, ಯಾವನು ಏನವು ಏನಲ್ಲಿ ನನ್ನ ಮತಿ ಇರಬೇಕು ಅಂತೇಳಿ ಶಿವಪುರಾಣ ಕುರುಡಿಕೇರಿಯವರು ಬರೆದಂತ ಬುಕ್ಕ ಒಂದು ಸಾರಿ ನಾಲ್ಕುನೂರ ಎಪ್ಪತ್ತು ಒಂದನೇ ಪೇಜ್ ನಂಬರ್ ಒಳಗೆ ಪ್ರಶ್ನೆ ಮಾಡ್ಯಾರ. ಪ್ರಶ್ನೆ ಸರಿಯಾದ ಕೌಜಲಗಿ ಅವ್ರದ್ದು ಸುಲ್ತಾನ್ಪುರದಾಗ ಉತ್ತರ ಸಿಕ್ಕಿಲ್ಲ, ಪಾಯಿಂಟ್ ಹೋಗಿಲ್ಲ. ಇನ್ನು ಆರನೇ ಪ್ರಶ್ನೆ, ಆಗ ಯಾವನು ಏನಿಗೆ ಏನೇ ತಿಳಿಸಿದನು ಅಂತೇಳಿ ಪ್ರಶ್ನೆ ಮಾಡ್ಯಾರ. ಸ್ಕಂದ ಪುರಾಣ ಪಾರಾಯಣ ಗ್ರಂಥ ಒಳಗ ಅರವತ್ತೊಂದನೇ ಪೇಜ್ ನಂಬರ್ ಒಳಗ ಪ್ರಶ್ನೆ ಮಾಡ್ಯಾರ ಕೌಜಲಗಿ ಅವರು. ಪ್ರಶ್ನೆ ಸರಿಯಾದ, ಅವರಿಗೆ ಉತ್ತರ ಸಿಕ್ಕಿಲ್ಲ, ಸುಲ್ತಾನ್ಪುರದವರಿಗೆ ಪಾಯಿಂಟ್ ಹೋಗಿಲ್ಲ. ಇನ್ನು ಏಳನೇ ಪ್ರಶ್ನೆ ಯಾವಂದ್ರ, ಯಾವರು ಏನು ಏನ ಪುತ್ರರಾದರು ಅಂತೇಳಿ ಪ್ರಶ್ನೆ ಮಾಡಿ ವಿಷ್ಣು ಪುರಾಣ ಪವನ ಸುತ ಅವರು ಬರೆದಿರ್ತಕ್ಕಂಥ ಬುಕ್ಕ ಮೂರ್ನೂರ ಇಪ್ಪತ್ತನೇ ಪೇಜ್ ನಂಬರ್ ಒಳಗ ಪ್ರಶ್ನೆ ಸರಿಯಾದ ಕೌಜಲಗಿ ಅವ್ರದ್ದು ಸುಲ್ತಾನ್ಪುರದಾಗ ಉತ್ತರ ಸಿಕ್ಕಿಲ್ಲ, ಪಾಯಿಂಟ್ ಅವ್ರಿಗೆ ಹೋಗಿಲ್ಲ. ಇನ್ನ ಎಂಟನೇ ಪ್ರಶ್ನೆ ಯಾವಪ್ಪ ಅಂತಂದ್ರ, ಇದನ್ನು ಏನಿಸಿಕೊಂಡ ಯಾವಳು ಏನೆಯಿಂದ ತಲೆ ತಗ್ಗಿಸಿದಳು ಅಂತೇಳಿ ಶಿವಪುರಾಣ ಮೃತ್ಯುಂಜಯ ಅವರು ಬರೆದಿರ್ತಕ್ಕಂಥ ನಲವತ್ತನೇ ಪೇಜ್ ನಂಬರ್ ಒಳಗ ಪ್ರಶ್ನೆ ಮಾಡ್ಯಾರ ಕೌಜಲಗಿ ಅವರ. ಪ್ರಶ್ನೆ ಸರಿಯಾದ, ಉತ್ತರ ಸುಲ್ತಾನ್ಪುರದಾಗ ಸಿಕ್ಕಿಲ್ಲ, ಪಾಯಿಂಟ್ ಹೋಗಿಲ್ಲ. ಇಲ್ಲಿಗೆ ಎಂಟು ಪ್ರಶ್ನೆಗಳು ಮುಗಿದು ಎಂಟಕ್ಕೆ ಎಂಟಕ್ಕೂ ಅವರು ಉತ್ತರ ಕೊಟ್ಟಿಲ್ಲ, ಯಾವುದು ಪಾಯಿಂಟ್ ಹೋಗಿಲ್ಲ. ಇನ್ನ ಸುಲ್ತಾನ್ಪುರ ರಾಮಲಿಂಗೇಶ್ವರ ಡೊಳ್ಳಿನ ಸಂಘದವರು ಹಾಕಿರ್ತಕ್ಕಂಥದಕ್ಕ ಕೌಜಲಗಿ ಅವರು ಎಷ್ಟು ಉತ್ತರ ಕೊಟ್ಟರು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನೋಡ್ಬೇಕಾಗ್ತದೆ. ಮೊದಲನೇ ಪ್ರಶ್ನೆ, ಎಂದು ಯಾವಳು ತಿಳಿಸಲು ಏನೇ ಅದನ್ನು ಏನವೆಂದು ತಿಳಿದು ಯೋಚಿಸುತ್ತಿದ್ದಳು ಅಂತೇಳಿ ಪುರ ಶಿವಪುರಾಣ ಒಂದೂರ ಎಂಬತ್ತೇಳನೇ ಪೇಜ್ ನಂಬರ್ ಒಳಗ ಪ್ರಶ್ನೆ ಹಾಕ್ಯಾರೋ ಸುಲ್ತಾನ್ಪುರದವರು. ಪ್ರಶ್ನೆ ಸರಿಯಾದ, ಇವರಿಗೆ ಉತ್ತರ ಸಿಕ್ಕಿಲ್ಲ. ಯಾರಿಗೆ? ಕೌಜುಲ್ಗೆ ಉತ್ತರ ಸಿಕ್ಕಿಲ್ಲ, ಪಾಯಿಂಟ್ ಹೋಗಿಲ್ಲ. ಇನ್ನು ಎರಡನೇ ಪ್ರಶ್ನೆ, ಇತ್ತ ಏನ ದಂಪತಿಗಳು ಯಾವನ ಏನಸ್ಸಿನಿಂದ ಮಚ್ಚಿಸಿದರು ಅಂತೇಳಿ ಪ್ರಶ್ನೆ ಮಾಡ್ಯಾರ. ಬ್ರಹ್ಮಾಂಡ ಪುರಾಣ ಆ ಬೆಟ್ಟದಪುರವರು ಬರೆದಿರ್ತಕ್ಕಂಥ ಬುಕ್ಕ ಹದಿಮೂರನೇ ಪೇಜ್ ನಂಬರ್ ಒಳಗ ಪ್ರಶ್ನೆ ಮಾಡ್ಯಾರ ಸುಲ್ತಾನ್ಪುರದವರು. ಕೌಜುಲ್ಗೆ ಅವರಿಗೆ ಉತ್ತರ ಸಿಕ್ಕಿಲ್ಲ, ಪಾಯಿಂಟ್ ಹೋಗಿಲ್ಲ. ಇನ್ನು ಮೂರನೇ ಪ್ರಶ್ನೆ ಮಾಡಿದ್ರು, ಯಾವನು ಏನು ಪುತ್ರನಾದ್ದರಿಂದ ಏನು ವ್ಯಾಖ್ಯಾನ ಮಾಡಿದ್ದಾರೆ ಅಂತೇಳಿ ಪ್ರಶ್ನೆ ಮಾಡ್ಯಾರ ಸುಲ್ತಾನ್ಪುರದವರು. ಇವರು ಚಿಕ್ಕುಪಾಧ್ಯಾಯರು ಬರೆದಿರ್ತಕ್ಕಂಥ ವಿಷ್ಣು ಪುರಾಣದೊಳಗ ಮೂರು ಸಾರಿ ಮೂವತ್ತೊಂಬತ್ತನೇ ಪೇಜ್ ನಂಬರ್ ಒಳಗ ಕೇವಲ ಮೂರು ನಿಮಿಷ ಬಾಕಿ ಇದ್ದಾಗ ಒಂದು ಉತ್ತರ ಕೊಟ್ಟರು. ಕೇಳಿರ್ತಕ್ಕಂಥ ಪ್ರಶ್ನೆನೂ ಸರಿ ಅದ, ಕೊಟ್ಟಿರ್ತಕ್ಕಂಥ ಉತ್ತರನೂ ಸರಿ ಅದ, ಒಂದು ಪಾಯಿಂಟ್ ಕೌಜುಲ್ಗೆ ಅವ್ರಿಗೆ ಹೋಗ್ತದ. ಇನ್ನ ನಾಲ್ಕನೇ ಪ್ರಶ್ನೆ, ಯಾವ ಏನಿ ದೇವತೆಗಳು ಏನ ಚಾರಮ ಚಾಮರಗಳನ್ನ ಕೈಯಲ್ಲಿ ಹಿಡಿದುಕೊಂಡು ಆ ಪರಮ ಪುರುಷನನ್ನ ಸೇವಿಸುತ್ತಿದ್ದರು ಅಂತ ಪ್ರಶ್ನೆ ಮಾಡ್ಯಾರ ವಿಷ್ಣು ಪುರಾಣ ಶೇಷಾದ್ರಿ ಖಂಡೊಳಗ ನಲವತ್ತೊಂಬತ್ತನೇ ಪೇಜ್ ನಂಬರ್ ಒಳಗ ಸುಲ್ತಾನ್ಪುರದ ಮಾಡ್ಯಾರ. ಪ್ರಶ್ನೆ ಸರಿಯಾದ, ಕೌಜುಲ್ಗೆ ಅವ್ರ ಉತ್ತರ ಸಿಕ್ಕಿಲ್ಲ, ಪಾಯಿಂಟ್ ಹೋಗಿಲ್ಲ, ಒಂದ ಪಾಯಿಂಟ್ ಉಳ್ಕೊಂಡದ. ಇನ್ನ ಈಚೆ ಕಡೆ ವೇದವ್ಯಾಸಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನಾಲ್ಕು ಸವಾಲ್ ಒಳಗ ಆ ಮೊದಲನೇದು, ಯಾವನು ಏನು ಏನ ಶೂನ್ಯರಾಗಿ ಎಂದು ಶಪಿಸಿದ ಅಂತೇಳಿ ಪ್ರಶ್ನೆ ಮಾಡ್ಯಾರ ಸುಲ್ತಾನ್ಪುರದವರು ಶಿವಪುರಾಣ ಒಂದನೇ ಭಾಗ ಆ ಗಲಗಲಿಯವರು ಬರುವಂತ ಬುಕ್ನೊಳಗ ಪ್ರಶ್ನೆ ಸರಿಯಾದ, ಉತ್ತರ ಕೌಜುಲ್ಗೆ ಅವರು ಸಿಕ್ಕಿಲ್ಲ, ಪಾಯಿಂಟ್ ಹೋಗಿಲ್ಲ. ಇನ್ನ ಎರಡನೇ ಪ್ರಶ್ನೆ ಅದರೊಳಗ, ಯಾವ ಏನ ತೀರ್ಥಗಳಿಂದ ಬಹು ಕಾಲದ ನಂತರ ಏನ ಸುದ್ದಿಯಾದ ಫಲ ಏನ ಸುದ್ದಿ ರೂಪದ ಫಲ ದೊರೆಯುತ್ತದೆ ಅಂತೇಳಿ ವಿಷ್ಣು ಪುರಾಣ ಒಂದನೇ ಭಾಗ ಕರಜಿಗೆ ಅವರು ಬರೆದಂತ ಬುಕ್ಕ ಎರಡ್ನೂರ ಐವತ್ತೈದನೇ ಪೇಜ್ ನಂಬರ್ ಒಳಗೆ ಸುಲ್ತಾನ್ಪುರ ಅವರು ಪ್ರಶ್ನೆ ಮಾಡ್ಯಾರು. ಪ್ರಶ್ನೆ ಸರಿಯಾದ, ಇವರಿಗೆ ಉತ್ತರ ಸಿಕ್ಕಿಲ್ಲ, ಕೌಜುಲ್ಗೆ ಅವ್ರಿಗೆ ಪಾಯಿಂಟ್ ಹೋಗಿಲ್ಲ, ಒಂದ ಪಾಯಿಂಟ್ ಉಳ್ಕೊಂಡದ. ಇನ್ನ ಮೂರನೇ ಪ್ರಶ್ನೆ ಯಾವಂದ್ರ, ಆದ್ದರಿಂದ ನೀನು ಏನಿಯಾದ ಆ ಯಾವನು ಏನಿಗೈಯುವ ಈ ಕ್ರಮವನ್ನು ಪರಿತ್ಯಾಗ ಮಾಡು ಅಂತೇಳಿ ಪ್ರಶ್ನೆ ಮಾಡಿದ ವಿಷ್ಣು ಪುರಾಣ ಒಂದನೇ ಭಾಗ ಮೂರ್ನೂರ ಇಪ್ಪತ್ತೇಳನೇ ಪೇಜ್ ನಂಬರ್ ಒಳಗೆ ಪ್ರಶ್ನೆ ಮಾಡೋ ಪ್ರಶ್ನೆ ಸರಿಯಾದ, ಉತ್ತರ ಕೌಜುಲ್ಗೆ ಅವ್ರಿಗೆ ಸಿಕ್ಕಿಲ್ಲ, ಪಾಯಿಂಟ್ ಹೋಗಿಲ್ಲ, ಆಗಲಿ ಒಂದ ಪಾಯಿಂಟ್ ಕೌಜುಲ್ಗೆ ಅವ್ರಿಗೆ ಉಳ್ಕೊಂಡದ. ಇನ್ನು ನಾಲ್ಕನೇ ಪ್ರಶ್ನೆ ಅಂದ್ರೆ ಲಾಸ್ಟ್ ಎಂಟನೇ ಪ್ರಶ್ನೆ ಇದು, ಅತಿ ಏನನವಾದ ಮನೋಹರವಾದ ಏನಿಶದಲ್ಲಿರುವ ಯಾವಳು ಮನೆಯನ್ನು ಕಂಡನು ಅಂತೇಳಿ ಪ್ರಶ್ನೆ ಮಾಡ್ಯಾರು. ಇದು ಬ್ರಹ್ಮೆಯವರ ಸಂಚಿಕೆ ಏಳು ಎಂಟುನೂರ ಅರವತ್ತಾರು ಬೆಟ್ಟದಪುರವರು ಬರೆದಿರ್ತಕ್ಕಂಥ ದಪ್ಪನ ಬುಕ್ಕ. ಅದರೊಳಗೆ ಸುಲ್ತಾನ್ಪುರದವರು ಪ್ರಶ್ನೆ ಮಾಡ್ಯಾರ. ಪ್ರಶ್ನೆ ಸರಿಯಾದ, ಕೌಜುಲ್ಗೆ ಅವ್ರಿಗೆ ಉತ್ತರ ಸಿಕ್ಕಿಲ್ಲ, ಪಾಯಿಂಟ್ ಹೋಗಿಲ್ಲ, ಅದು ಒಂದು ಪಾಯಿಂಟ್ ಉಳ್ಕೊಂಡದ. ಒಟ್ಟು ಎರಡೂ ಕಲಾ ತಂಡದವರು ಲಕ್ಷ್ಯ ಬಿಟ್ಟು ಆಲಿಸಬೇಕು. ಎರಡೂ ಕಲಾ ತಂಡದವರು ಕಮಿಟಿ ನಿರ್ಣಯದ ಪ್ರಕಾರ ತಲಾ ಎಂಟೆಂಟು ಸವಾಲುಗಳನ್ನು ಹಾಕ್ಯಾರು. ಎಂಟು ಸವಾಲುಗಳ ಪೈಕಿ ಸುಲ್ತಾನ್ಪುರದವರು ಒಂದಕ್ಕೂ ಉತ್ತರ ಕೊಟ್ಟಿಲ್ಲ, ಯಾರು ಪಾಯಿಂಟ್ ಹೋಗಿಲ್ಲ. ಎಂಟರ ಪೈಕಿ ಕೌಜುಲ್ಗಾರು ಒಂದು ಪ್ರಶ್ನೆಗೆ ಉತ್ತರ ಕೊಟ್ಟಾರ, ಒಂದು ಪಾಯಿಂಟ್ ಕೌಜುಲ್ಗಾರು ಪಡ್ಕೊಂಡು ಇವತ್ತಿನ ದಿವಸ ಈ ಎಡಿ ಮಾಯಕ್ಕನ ಗುಡಿ ಒಳಗ ನಡೆದಿರ್ತಕ್ಕಂಥ ಕಾರ್ಯಕ್ರಮದೊಳಗ ಶ್ರೀ ಭಾಗ್ಯವತಿ ದೇವಿ ಡೊಳ್ಳಿನ ಗಾಯನ ಸಂಘ ಸಾಕಿನ ಕೌಜುಲ್ಗಿ ಅವರು ವಿಜಯಶಾಲಿ ಆಗ್ಯಾರ ಅಂತ ಹೇಳಿ ಅವರಿಗೆ ಐದು ಕೋಟಿನ ಡಾಲ್ ಹೋಗ್ತದ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.
ಇಲ್ಲಿವರೆಗೆ ಏನಪ್ಪಾ ಅಂತಂದ್ರ ಆ ಮಳೆರಾಯನ ಆರ್ಭಟದಿಂದ ಏನೋ ಒಂದು ಅನಾನುಕೂಲ ಆಗಿದ್ದರಿಂದ, ಜೊತೆಗೆ ನಾವು ಬಂಡರ ಕೊಡುವಂತ ಸಂದರ್ಭದೊಳಗೆ ಎರಡೂ ಕಲಾ ತಂಡ.